ಲಲ್ಲಲಲಲಲಲಲ, ಲಲಲಲಲಲಲಲಲ. ಓ ಓ ಅಯ್ಯೋ ರಾಮ, ಇಲ್ಲೇ ನೋಡ್ತಾ ಇದ್ದ? ನೋಡ್ತಾ ಇಲ್ಲ, ಕಣ್ಣು ಮುಚ್ಕೊಂಡು ಕೇಳ್ತಾ ಇದ್ದೀನಿ. ಹಾಡು ಅಂದ್ರೆ ನಾನು ಹಾಡ್ತೀನಿ. ಆಹಾ, ಹಾಡ್ತೀಯ? ಆಹಾ, ನೋಡ್ತೀಯಾ? ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆತನನ ದಿನ ಧರಣಿಯಲಿ ಹಸುವಿನ ಜನನ. ಗಗನ ಘನ ಗುಡುಗು ದಿನ ಮಳೆ ಮಳೆ ಜನನ, ಆ ಜನನ ದಿನ ಧರಣಿ ದನ ಹಸುವಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದೆನ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆತನನ ದಿನ ಧರಣಿಯಲಿ ಹಸುವಿನ ಜನನ. ಮಲೆನಾಡಿನ ಮಲೆನಾಡಿನ ಮಳೆ ಹಾಡಿನ ಮಳೆ ಹಾಡಿನ ಪಿಸುಮಾತಿನ ಪಿಸುಮಾತಿನ ಹೊಸತನ ಹೊಸತನ ಸವಿದೆನ ಸವಿದೆನ. ಘಮ ಘಮ ಸುಮ ಘಮ ಘಮ ಸುಮಗಾನದಲ್ಲಿ ಮಿಣಿ ಮಿಣಿ ಮನಾಮಣಿ, ಮಿಣಿ ಮಣಿ ಚುಣಿ ಮಣಿ ಮಣಿ ಘಮ ಗಾನದಲ್ಲಿ ಸುಮ ಸುಮ ಘಮನ ಗಮ. ಹನಿಯಿಂದ ಸುಮವಾಗಿ ಸುಮದ ಮೇಲೆ ಹನಿಮಣಿ. ದಿನ ಅರಳಿ ಮರಳಿ ಅರಳಿ ಮರಳಿ ಅರಳುವ ಹೊಯ್ ವನ ಸಂತಾನ ಗಾಯನ. ದಿನ ಅರಳಿ ಮರಳಿ ಅರಳಿ ಮರಳಿ ಅರಳುವ ಹೊಯ್ ವನ ಸಂತಾನ ಗಾಯನ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆತನನ ದಿನ ಧರಣಿಯಲಿ ಹಸುವಿನ ಜನನ. ಮಲೆನಾಡಿನ ಮಲೆನಾಡಿನ ಮಳೆ ಹಾಡಿನ ಮಳೆ ಹಾಡಿನ ಪಿಸುಮಾತಿನ ಪಿಸುಮಾತಿನ ಹೊಸತನ ಹೊಸತನ ಸವಿದೆನ ಸವಿದೆನ. ಎಲೆ ಎಲೆ ಚಿಗುರುವ ಎಲೆ ಬರಮಾಳಿಗೇಲಿ ನಲಿಸುವ ರಾಗ ಎಲೆಗಳೇ, ಎಲೆ ಎಲೆ ಚಿಗುರುವ ಎಲೆ ಬರಮಾಳಿಗೇಲಿ ಕಲಿಸೋ ರಾಗ ಎಲೆಗಳೇ. ಗಿಳಿಗಳಿಗೆ ನೆರಳಾಗಿ ನೆರಳಿಗೆ ಅಲೆಯುವ ಎಲೆ, ದಿನ ಚಿಗುರಿ ಉದುರಿ ಚದುರಿ ಮುದುರಿ ಚಿಗುರುವ ಹೊಯ್ ಮಳೆ ಹೂ ಹನಿಯ ಜೀವನ.
ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುವಿನ ಜನನ. ಮಲೆನಾಡಿನ ಮಲೆನಾಡಿನ ಮಳೆ ಹಾಡಿನ ಮಳೆ ಹಾಡಿನ ಪಿಸುಮಾತಿನ ಪಿಸುಮಾತಿನ ಹೊಸತನ ಹೊಸತನ ಸವಿದೆನ ಸವಿದೆನ. <laughs>